ಹಿಡ್ಕೊಳ್ಳಿ.
ಹಾಕಿ ಸಾ.
ನಡ್ಕೊ ಹಂಗೆ ಕೈ ಕೈ ಹಿಂಗೆ ಇಲ್ಲೇ ಹಿಂಗೆ ಹಿಡ್ಕೊಳತ್ ಕೈ ಕೈ ಹಿಡ್ಕೊಬೇಡ, ಕೈ ಹಿಡ್ಕೊಂಡು ಸ್ವಲ್ಪ
ಏಕೆ ಎಳ್ದಂಗೆ ಇಟ್ಕೊಳ್ಳಿ. ಹಾಂ ಹಾಂ,
ಪೇಪರ್ ಎಳ್ದಂಗೆ ಹಿಡ್ಕೊಬೇಕು ಆ ಕಡೆ ಈ ಕಡೆ ಹಿಂಗೆ ಹಿಡ್ಕೊಂಡು.
ಪಲ್ಲಿಗೆ ನಡ್ರಿ ಸರ್. ಸರಿ.
ಹ್ಮ್
ಯೂರಿಯಾ ಬಂದಿದೆ.
ಎಲ್ಲ ಅದಕ್ಕೆ ಭಾರ ತಗೊಳ್ಳೋದು ಎಷ್ಟು ಬೇಕೋ.
ಎಲ್ಲ ಎಲ್ಲ ಗೊಬ್ಬರ ಹಾಕ್ಸೋದು ನಾಳೆ ನಿನ್
ಬರೀ ಅಮ್ಮ.
ಈಗ ಅದೇ ನಡೀತಿರೋದು ಈಗ.
ಪದ್ಮನಾಭಂ ಮಹಾದೀಪಂ ದೀಪಂ ದರ್ಶಯಾಮಿ.
ಹ್ಞೂ, ಈಗ ಕಬ್ಬಿಣವೆಲ್ಲ ಪೂರ್ತಿ ಅಲ್ಲೇ ಈಗ ಆಗ್ತಾ ಇದೆಯಾ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ಕಳಸದೇವತ ಕರ್ಪೂರ ನೀರಾಜನಂ ಸಮರ್ಪಯಾಮಿ.
ನಮ್ಮ ಇವರು ಸಿದ್ದವರು ವೆಂಕಟೇಶ್ ಚೆನ್ನಾಗಿ ನಡೀತಾ ಇದು ನಮ್ಮ
ಓಂ ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲ ಸನ್ನಿಧಿಂ ಸನ್ನಿಧಿಂ ಕುರು. ಕಳಸದೇವತ ದೀಪ ಧೂಪ ದೀಪಂ ದರ್ಶಯಾಮಿ.
ನಾವು ಅಲ್ಲಿ ಏನ್ ನಡೀತಾ ಐತೆ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪೂಜೆ. ನಾನು ಭಕ್ತಿವಂತರು. ನಾವು ಹತ್ತುವರೆ ಗಂಟೆ ಪೂಜೆಲಿದ್ರೆ ಮಕ್ಕಳ ಮಲಗಿರ್ತೀರಿ ಮನೆಯಲ್ಲಿ. ಏನು ಭಕ್ತಿ ಹೇಳ್ಕೊಡ್ತಾ ಇದಾರೆ ಆ ಕಡೆ. ಎಲ್ರಿಗೂ ಅದೇ ಕಥೆ ಸರಿ ಸರಿ. ಒಂದು ಅಮಾಸೆ ವೇದಿಕೆ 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 ಅಮಾಸೆ.
ಒಳಗೆ ಮಡಿಕೊಂಡು ಮ್ಯಾಲ ಸ್ನಾನ ಮಾಡ್ಕೊಬಿಟ್ರಿ ಪ್ರಯೋಜನ.
ಮನುಷ್ಯ ಸ್ನಾನ ಮಾಡೋದು ಯಾಕೆ ಹೇಳಿ? ಮೈಯೆಲ್ಲ ವಾಸನೆ ಹೊಡಿಬಾರ್ದು ಅಂತವ.
ಓಂ ಮಹಾಪೂಜಾಂ ಸಮರ್ಪಯಾಮಿ. ಅಗ್ನಿ ಪೂಜಾ ಕರಿಷ್ಯೆ. ನಮಸ್ಕಾರ. ಪೂಜೆ ಮೈ ಮ್ಯಾಗ ಮತ್ತೆ.
ಮಾಡಿ. ಗ್ರಾಮದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ನನ್ನ ಆಡಳಿತ ಮಂಡಳಿಯ ನಿರ್ದೇಶಕರುಗಳೇ ಹಾಗೂ ಸಾಕ್ಷಿಬೀಡು ಗ್ರಾಮಸ್ಥರೇ, ಏನೀ ದಿನ ನಾವು ನಮ್ಮ ಅಕ್ಕಿಹೆಬ್ಬಾಳು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಹಕಾರ ಸಂಘದಿಂದ ನಾವು ಈ ಒಂದು ಸಾಕ್ಷಿಬೀಡು ಗ್ರಾಮದಲ್ಲಿ ಗೊಬ್ಬರ ಶಾಖೆನ ಓಪನ್ ಮಾಡಬೇಕು. ಏನು ನಮ್ದು ಗ್ರೀನ್ ಬೆಲ್ಟ್ ಇಲ್ಲಿ ತುಂಬಾ ಸಾವಿರಾರು ಎಕರೆ ಜಮೀನಿದೆ. ಇಲ್ಲಿ ಮಂದಗೆರೆ ಬಲದಂಡೆ ನಾಲೆ ಅದು ಹೋಗಿರೋದ್ರಿಂದ ಇಲ್ಲಿ ನಮಗೆ ಗೊಬ್ಬರದ ಅವಶ್ಯಕತೆ ತುಂಬಾ ಇದೆ ಅನ್ನೋದನ್ನ ನಮ್ಮೂರಿನ ಗ್ರಾಮಸ್ಥರು ಮನವಿ ಮಾಡ್ಕೊಂಡಿದ್ರು. ಅಂತ ಅಂತ ಸಂದರ್ಭದಲ್ಲಿ ನಾವು ಏನು ಯೋಚನೆ ಮಾಡಿದಂತ ಸಂದರ್ಭದಲ್ಲಿ ಇಲ್ಲಿಂದ ನಮ್ಮೂರ್ ನಮ್ಮೂರಿಂದ ಐದು ಕಿಲೋಮೀಟರ್ ಅಕ್ಕಿಹೆಬ್ಬಾಳ್ಗೆ ಹೋಗಿ ಗೊಬ್ಬರ ತರಬೇಕಿತ್ತು ನಾವು, ಇಲ್ಲ ಬೀರ್ವಳ್ಳಿಗೆ ಹೋಗ್ಬೇಕಿತ್ತು. ಬಹಳ ತೊಂದರೆ ಆಯ್ತಿತ್ತು. ಬೆಳಿಗ್ಗೆನೆ ಆರು ಗಂಟೆಗೆ ಎದ್ದು ಹೋಗೋದು ಎಲ್ರಿಗೂ ಸಮಸ್ಯೆ ಆಯ್ತಿತ್ತು ರೈತರಿಗೆ. ಜೊತೆಗೆ ಗುಬ್ಬಳ್ಳಿಯವರು ಮತ್ತೆ ನಮ್ಮ ಚೌಡ್ ಸಮುದ್ರ ಗ್ರಾಮಸ್ಥರು ಸಹ ನಮ್ ಜೊತೆ ಬನ್ನಿ ಸರ್, ನಮ್ ಜ ನಮ್ಮೂರ್ಗೆ ಅವರು ಹೆಚ್ಚು ಸಂಪರ್ಕದಲ್ಲಿರೋದ್ರಿಂದ ಈ ಒಂದು ಭಾಗದಲ್ಲಿ ನಾವು ಏನು ಗೊಬ್ಬರ ಶಾಖೆಯನ್ನ ತೆರೆದ್ರೆ ನಮ್ಗೆ ವ್ಯಾಪಾರನೂ ಚೆನ್ನಾಗಾಗುತ್ತೆ. ಜೊತೆಗೆ ನಮ್ಮ ಎಲ್ಲಾ ಸಹಕಾರ ಸಂಘಗಳ ದೃಷ್ಟಿ ಇರೋದು ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು, ಸೇವಾ ಮನೋಭಾವನೆ, ಸರ್ವಿಸ್ ಮೋಟಿವ್ ಇಂದ ಮಾಡಿರ್ತಕ್ಕಂಥದ್ದು. ನಾವ್ ಈಗಾಗಲೇ ಶುದ್ಧ ಕುಡಿಯುವ ನೀರಿನ ಘಟಕ ಮಾಡಿದೀವಿ, ಜೊತೆಗೆ ಇದನ್ನು ಮಾಡಿದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಕೈಲಿ ಏನಾಗುತ್ತೋ ಅದನ್ನೆಲ್ಲ ಮಾಡ್ತೀವಿ ಅಂತ ಹೇಳ್ತಾ ಎಲ್ಲ ರೈತರು ಗುಬ್ಬಳ್ಳಿ, ಚೌಡ್ ಸಮುದ್ರ, ಬೀಕ್ನಹಳ್ಳಿ ಮತ್ತೆ ಅಂಗ್ರಮುದ್ನಹಳ್ಳಿ, ಈ ಸುತ್ತಮುತ್ತ ದುಡುಕ್ನಹಳ್ಳಿ ಎಲ್ಲಿ ಹಳ್ಳಿಗಳಿದಾವೆ ಎಲ್ಲರೂ ಸಹ ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ತಾವು ಬಂದು ಇಲ್ಲೇ ನಮ್ಮಲ್ಲೇ ವ್ಯಾಪಾರ ಮಾಡಬೇಕು. ನಾವು ಎಲ್ಲ ಎಲ್ಲ ಕಂಪನಿಯ ಅತ್ಯುತ್ತಮವಾದ ಗೊಬ್ಬರಗಳನ್ನ ತರ್ತೀವಿ. ಜೊತೆಗೆ ನಾವು ಇಫ್ಕೋಗೆ ಡೈರೆಕ್ಟ್ ಶೇರ್ ಶೇರ್ ಹೋಲ್ಡರ್ ಇದ್ದೀವಿ. ಎಲ್ಲ ಕಂಪನಿ ಗೊಬ್ಬರನು ನಮ್ಮ ಹತ್ರ ಇದೆ. ಹತ್ತು ಇಪ್ಪತ್ತಾರು ಮತ್ತೆ ಯೂರಿಯಾ, ಡಿ ಎ ಪಿ, ಸುಫಲ ಎಲ್ಲ ಗೊಬ್ಬರವನ್ನು ಸ್ಟಾಕ್ ಹಾಕಿದೀವಿ. ದಯಮಾಡಿ ಸಾರ್ವಜನಿಕರು ಇಲ್ಲೇ ಕೊಂಡ್ಕೊಂಡು ನಮ್ಮ ಸಂಘಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಹಾಗೂ ತಾವು ಈ ಅನುಕೂಲನ ಉಪಯೋಗ ಪಡ್ಕೋಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಕ್ಕೆಬಾಳು ಸಂಘದ ವತಿಯಿಂದ ಅಕ್ಕೆಬಾಳು ವ್ಯಾಪ್ತಿಯಲ್ಲಿ ಬರುವಂತಹ ಸಾಕ್ಷಿಬೀಡು ಗ್ರಾಮದಲ್ಲಿ ಹಲವಾರು ವಾರ್ಷಿಕ ಮಹಾಸಭೆಗಳಲ್ಲಿ ನಮಗೆ ಇಲ್ಲಿ ಒಂದು ಗೊಬ್ಬರದ ಸೆಕ್ಷನ್ ಓಪನ್ ಮಾಡಿದ್ರೆ ಎಲ್ಲ ನೀರಾವರಿ ಜಮೀನೆಲ್ಲ ಹೆಚ್ಚಾಗಿದ್ದು ಅತಿ ಹೆಚ್ಚಿನ ವ್ಯಾಪಾರ ಮಾಡೋಕ್ಕೆ, ಖರೀದಿ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ಸಂಘ ಅಭಿವೃದ್ಧಿಗೊಳ್ಳುತ್ತೆ. ಇಲ್ಲಿ ಪಕ್ಕದ ನಾವು ಅಕ್ಕೆಬಾಳಿಗೆ ಅನಾನುಕೂಲ ಆಗುತ್ತೆ ಬಂದು ಗೊಬ್ಬರ ಖರೀದಿ ಮಾಡೋಕ್ಕೆ. ಮತ್ತು ಬೀರೊಳ್ಳಿ ಸಂಘದಲ್ಲಿ ನಾವು ತಗೋಬೇಕಾಗುತ್ತೆ, ಅಲ್ಲಿ ಎಲ್ಲ ರೀತಿಯ ಗೊಬ್ಬರ ಸೌಲಭ್ಯಗಳು ಸಿಗ್ತಾ ಇಲ್ಲ. ಹಾಗಾಗಿ ನಿಮ್ಮ ಸಂಘ ಉತ್ತಮವಾಗಿದೆ, ದಯಮಾಡಿ ತಾವು ಈ ಸಾಕ್ಷಿಬೀಡು ಗ್ರಾಮದಲ್ಲಿ ಗೊಬ್ಬರ ಉದ್ಘಾ ಶಾಖೆಯನ್ನು ಪ್ರಾರಂಭಿಸೋದಾದರೆ ನಾವೆಲ್ಲ ಒಗ್ಗಟ್ಟಿಂದ ಕೈ ಜೋಡಿಸ್ತೀವಿ. ಮತ್ತು ಇಲ್ಲಿ ಸುತ್ತಮುತ್ತಲಿನ ಗ್ರಾಮದಲ್ಲಿ ಎಲ್ಲ ಗೊಬ್ಬರ ಇಲ್ಲೇ ಖರೀದಿ ಮಾಡ್ತೀವಿ ಅಂತ ಒಂದು ಆಶ್ವಾಸನೆ ಮತ್ತು ಭರವಸೆ ಕೊಟ್ಟಿದ್ರು. ಅದರಂತೆ ನಮ್ಮ ಆಡಳಿತ ಮಂಡಳಿಯವರು ಮತ್ತು ಸಾಕ್ಷಿಬೀಡು ಗ್ರಾಮದ ಮುಖಂಡರುಗಳು ಒಂದು ಚರ್ಚೆ ಮಾಡಿ ಇವತ್ತು ಇಲ್ಲಿ ಗೊಬ್ಬರದ ಸಾಕ್ಷಿಯನ್ನ ಪ್ರಾರಂಭ ಮಾಡಿದ್ದೀವಿ. ದಯಮಾಡಿ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಪ್ರತಿಯೊಂದು ನಾವು ಪ್ರೈವೇಟ್ ಕಂಪ್ನಿಯಿಂದ ಯಾವುದೇ ರೀತಿ ಗೊಬ್ಬರವನ್ನು ತರಿಸ್ತಾ ಇಲ್ಲ. ಎಲ್ಲ ಕೆ ಸಿ ಎಮ್ ಎಫ್ ಮತ್ತು ಅತ್ಯುತ್ತಮ ಕಂಪ್ನಿಗಳಿಂದ ಇಫ್ಕೋ, ಕ್ರಿಪ್ಕೋ ಮತ್ತು ಫ್ಯಾಕ್ಟ್ ಕಂಪ್ನಿಗಳಿಂದನೇ ನಾವು ಗೊಬ್ಬರ ತರಿಸ್ತಾ ಇರೋದ್ರಿಂದ ನಿಮಗೆ ಒಂದು ಅವರೇಜ್ ಅಥವಾ ಮಾರ್ಜಿನ್ ಎಮ್ ಆರ್ ಪಿ ಏನು ರೇಟ್ ಇರುತ್ತೆ ಅದರಂತೆ ನಾವು ಗೊಬ್ಬರ ಮಾರಾಟ ಮಾಡ್ತೀವಿ. ಯಾವುದೇ ರೀತಿ ಹೆಚ್ಚಿನ ಶುಲ್ಕವನ್ನು ತಗೊಳ್ಳಿಲ್ಲ. ಈ ಅಧ್ಯಕ್ಷ ಹೇಳ್ದಂಗೆ ಈಗ ಆಲ್ರೆಡಿ ನಮ್ಮ ಹತ್ರ ಇಫ್ಕೋ ಕಂಪ್ನಿ ಡೀಲರ್ಶಿಪ್ ಇರೋದ್ರಿಂದ ಮುಂದೆ ಫ್ಯಾಕ್ಟ್ ಕಂಪ್ನಿ ಡೀಲರ್ಶಿಪ್ ಕೂಡ ನಾವು ಅಪ್ರೋಚ್ ಮಾಡ್ತಾ ಇದ್ದೀವಿ. ನಮ್ಮ ಹತ್ರ ಎಮ್ ಸಿ ಎಫ್ ಮತ್ತು ಆರ್ ಸಿ ಎಫ್ ಮತ್ತು ಕೋರಮಂಗಲ್ ಡೀಲರ್ಶಿಪ್ಗಳಿದೆ. ಹಾಗಾಗಿ ಮುಂದೆ ನಾವು ಡೈರೆಕ್ಟು ಕಂಪ್ನಿಗಳಿಂದ ಗೊಬ್ಬರ ತರಿಸ್ಕೊಂಡಿರೋದ್ರಿಂದ ನಿಮಗೆ ಹೆಚ್ಚಿನ ಹೊರೆ ಬೀಳಲ್ಲ ಅಂತ ಈ ಈ ಸಂದರ್ಭದಲ್ಲಿ ಹೇಳ್ತಾ ದಯಮಾಡಿ ಸದುಪಯೋಗ ಪಡಿಸ್ಕೋಬೇಕಂತ ತಮಗೆಲ್ಲ ಮನವಿ ಮಾಡಿ ಕೇಳ್ಕೊತೀವಿ. ನಮಸ್ಕಾರ.
ಸೇವಾ ಸಹಕಾರ ಬ್ಯಾಂಕಿನ ನಾವು ಈ ದಿನ ಇಲ್ಲಿ ಸಾಕ್ಷಿಬೀಡು ಗ್ರಾಮದಲ್ಲಿ ಗೊಬ್ಬರ ಶಾಖೆಯನ್ನ ಪ್ರಾರಂಭಿಸ್ತಾ ಇದ್ದೀವಿ. ಈ ಭಾಗದ ಅಂದ್ರೆ ಚೌಡ ಸಮುದ್ರ ಆಗ್ಲಿ, ಗುಬ್ಬಳ್ಳಿ ಆಗ್ಲಿ, ಮತ್ತೆ ಮಾಕನಕೊಪ್ಪಲು ಈ ಭಾಗದ ರೈತರಿಗೆ ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಯಿಂದ ಈ ಮಾಡ್ತಾ ಇದೀವಿ. ಲಾಭದ ಜೊತೆಗೆ ಸೇವೆಯ ಮನೋಭಾವದಿಂದ ಈ ಗೊಬ್ಬರ ಶಾಖೆಯನ್ನು ಪ್ರಾರಂಭ ಮಾಡ್ತಾ ಇದೀವಿ ಸರ್. ಇದನ್ನ ಎಲ್ಲಾ ರೈತರು ಸದುಪಯೋಗ ಪಡಿಸ್ಕೊಂಡು ನಮ್ಮ ಸೊಸೈಟಿಗೆ ಲಾಭ ತರದ ಅಲ್ಲ ಅಲ್ದೇನೆ ತಮ್ಮ ಇದನ್ನ ಹೆಚ್ಚಿಸ್ಕೋಬೇಕು ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀವಿ.